ನಮಸ್ಕಾರ ಸ್ನೇಹಿತರೆ, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸುಖೀಭವ ಕನ್ನಡ ಡೈಲಿ ವ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಾನು ಹೇಳ್ದಂಗೆನೇ ಇವತ್ತು ನಾನು ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮಹಾಲಕ್ಷ್ಮಿಗೆ ಮತ್ತು ಗಣೇಶನಿಗೆ ಇಷ್ಟ ಆಗಿರುವಂಥ ಕದಳಿ ರಸದ ಪಾಯಸನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇವಾಗ ಮಾಡಿ ತೋರಿಸ್ತೀನಿ. ಏನಂತ ಅಂದರೆ ಸ್ನೇಹಿತರೆ, ನಾವು ಯಾವತ್ತೇ ಆಗಲಿ ಮಹಾಲಕ್ಷ್ಮಿಗೆ ಅನುಗ್ರಹಕ್ಕೆ ನಾವು ಯಾವುದೇ ಒಂದು ಅಡುಗೆನ ನಾವು ಮಾಡಬೇಕು ಅಂತ ಅಂದರೆ ಅದನ್ನು ನಾವು ಸ್ವಲ್ಪ ಮಡಿಯಿಂದ ಮಾಡಿದಾಗ ಅದು ನಮಗೆ ತುಂಬಾ ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಯಾಕಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಮಂಗಳವಾರ ಸಮಯದಲ್ಲಿ ನಾವು ಮಹಾಲಕ್ಷ್ಮಿಗೆ, ದುರ್ಗೆಗೆ ಈ ಥರದ ಪ್ರಸಾದಗಳನ್ನ ಶುಕ್ರವಾರ ಟೈಮ್ಗಳಲ್ಲಿ, ಮಂಗಳವಾರದ ಸಮಯಗಳಲ್ಲಿ ಮತ್ತು ಅಮಾವಾಸ್ಯೆ ಟೈಮ್ಗಳಲ್ಲಿ, ಹುಣ್ಣಿಮೆ ಸಮಯಗಳಲ್ಲಿ, ಪ್ರದೋಷ ಸಮಯದಲ್ಲಿ, ಈ ರೀತಿ ಸಮಯದಲ್ಲಿ ವಿಶೇಷವಾದ ನೈವೇದ್ಯಗಳನ್ನ ಮಾಡಿಡೋದ್ರಿಂದ ದೇವರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಸ್ವೆಟಿಂಗ್ ಜಾಸ್ತಿ ಇದೆ, ತುಂಬ ಬಿಸಿಲಿರೋದ್ರಿಂದ ನೋಡಿ, ಅದಕ್ಕೋಸ್ಕರ ಇನ್ನೂ ಕೂದಲು ಒಣಗಿಲ್ಲ, ಅದಕ್ಕೋಸ್ಕರ ನಾನು ಟವೆಲ್ನ ಕಟ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ನಾನು ಅಡುಗೆ ಮಾಡೋಂಥ ಸಂದರ್ಭದಲ್ಲಿ ನೀರು ಎಲ್ಲ ಎಲ್ಲಾದ್ರೂ ಅಡುಗೆ ಮೇಲೆ ಸೋರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಟವೆಲ್ನ ಕಟ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನೀವು ಸಹ ಅಕ್ಷಯ ತೃತೀಯ ದಿನ ಮಾಡಿ ಇಡಿ. ಅಕಸ್ಮಾತ್ ನಿಮಗೆ ಅವತ್ತಿನ ದಿನ ಮಾಡಿ ಇಡೋಕ್ಕಾಗಲಿಲ್ಲ ಅಂದರೆ ಮಂಗಳವಾರ ಟೈಮ್ಗಳಲ್ಲಿ ಮಾಡಿ, ಶುಕ್ರವಾರ ಟೈಮ್ಗಳಲ್ಲಿ ಮಾಡಿ, ಹುಣ್ಣಿಮೆ ಟೈಮು, ಅಮಾವಾಸ್ಯೆ ಟೈಮ್ಗಳಲ್ಲಿ ಖಂಡಿತವಾಗ್ಲೂ ಮಾಡ್ಬೋದು ಅಂತ ತಿಳಿಸ್ತೀನಿ. ಬನ್ನಿ ಸ್ನೇಹಿತರೆ, ಮಾಡೋಣ ಅಂತೆ. ನೋಡಿ ಸ್ನೇಹಿತರೆ, ಅದಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಪಚ್ಚಬಾಳೆಹಣ್ಣು ಬೇಕಾಗುತ್ತೆ. ನೋಡಿ, ನಾನು ಮೂರು ಪಚ್ಚಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ನಿಮಗೆ ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ನೀವು ನೈವೇದ್ಯವಾಗಿ ಪ್ರಸಾದ ಮಾಡ್ತೀನಿ ಅನ್ನೋರು ನಿಮ್ಗೆ ಎಷ್ಟು ಹಣ್ಣು ಬೇಕೋ ಅಷ್ಟನ್ನು ನೀವು ತೊಗೊಬೇಕಾಗುತ್ತೆ. ನಮ್ಮ ಮನೇಲಿ ಕಡಿಮೆ ಸದಸ್ಯರಿರೋದ್ರಿಂದ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದು ಪಚ್ಚಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಸ್ವಲ್ಪ ರುಬ್ಬೋಕ್ಕೆ ಕಾಲು ಲೀಟ್ರಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಕಾಣಿಸ್ತಿರ್ಬೋದು ನಿಮಗೆ. ನೋಡಿ, ಅದು ಹಾಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ನೀರು ಬೆರೆಸ್ಕೊಂಡು ನಿಮಗೆ ಎಷ್ಟು ಹಾಲು ಬೇಕೋ, ಇಲ್ಲ ಒಂದು ಲೀಟ್ರ್ ಬೇಕೋ, ಅರ್ಧ ಲೀಟ್ರ್ ಬೇಕೋ, ನಿಮಗೆ ಎಷ್ಟು ಪ್ರಮಾಣದಲ್ಲಿ ಹಾಲು ಬೇಕೋ ಅಷ್ಟನ್ನು ಹಾಕಿ ನೀವು ಅದನ್ನು ರುಬ್ಕೊಬೇಕಾಗುತ್ತೆ. ನೋಡಿ, ಇವಾಗ ಬನ್ನಿ, ಮಿಕ್ಸಿಗೆ ನಾನು ಹಾಕೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ ಸ್ನೇಹಿತರೆ, ಇವಾಗ ನಾನು ಮಿಕ್ಸಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದನ್ನ ನಾನು ನಿಮಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ನೋಡಿ ಸ್ನೇಹಿತರೆ, ಅಂದರೆ ನೀವು ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದನ್ನ ಮೊದಲೇ ನಿರ್ಧಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಾವು ಪಾಯಸ ಮಾಡಬೇಕು ಅನ್ನುವಾಗ ಯಾವಾಗಲೂ ಅಷ್ಟೇನೇನೆ ನಮ್ಮ ಮನೆಗೆ ಎಷ್ಟು ಜನ ಸದಸ್ಯರಿದ್ದಾರೋ ನೋಡಿಕೊಂಡು ಮಾಡಿ. ಯಾಕಂದರೆ ಕೆಲವೊಬ್ಬರು ತಿಂತಾರೆ, ಕೆಲವೊಬ್ಬರು ತಿನ್ನೋದಿಲ್ಲ. ಆಮೇಲೆ ಕೆಲವೊಬ್ಬರು ಪ್ರಸಾದನ ನಿಜವಾಗ್ಲೂ ದೇವ್ರ ಮುಂದೆ ಇಟ್ಟಿರೋಂಥ ಪ್ರಸಾದನ ಖಂಡಿತವಾಗ್ಲೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ ಸ್ನೇಹಿತರೆ? ಅದಕ್ಕೋಸ್ಕರ ನಾನು ತಿಳಿಸ್ತಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನ ನೀವೇ ಮೊದಲೇ ನಿರ್ಧಾರ ಮಾಡಿ ನೀವು ಅದನ್ನು ಮಾಡಿ. ಯಾಕಂದರೆ ದೇವ್ರ ಪ್ರಸಾದ ಅನ್ನೋದು ತುಂಬ ಅಮೂಲ್ಯವಾದದ್ದಲ್ವಾ, ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈಗ ನಾನು ಮೂರು ಬಾಳೆಹಣ್ಣನ್ನು ಇಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ ಸ್ನೇಹಿತರೆ, ಇಷ್ಟು ನಾನು ನಾನು ಹಾಕ್ಕೊಂಡಿದ್ದೀನಿ ಬಾಳೆಹಣ್ಣನ್ನು. ಇವಾಗ ನಾನು ಅದಕ್ಕೆ ಸ್ವಲ್ಪ ಹಾಲನ್ನು ನೋಡಿ, ಇಲ್ಲಿ ಹಾಲಿದೆಯಲ್ಲ ಅದನ್ನು ನಾನು ಸೇರಿಸಿ ರುಬ್ಕೊತಾ ಇದ್ದೀನಿ. ನೋಡಿ ನೋಡಿ ಹಾಲನ್ನು ಹಾಕಿದ್ದೀನಿ. ಈಗ ನಾನು ಅದನ್ನು ಮಿಕ್ಸಿ ಮಾಡಿಕೊಂಡು ಬರ್ತೀನಿ, ಸರಿನಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ಇವಾಗ ಈ ಪ್ರಮಾಣದಲ್ಲಿ ನಾನು ಅದನ್ನು ಮಿಕ್ಸಿ ಮಾಡಿ ನೋಡಿ ರುಬ್ಕೊಂಡು ಬಂದಿದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಈ ಪ್ರಮಾಣದಲ್ಲಿ ನೀವು ರುಬ್ಕೊಂಡು ಬರಬೇಕಾಗುತ್ತೆ. ಅದಾದಮೇಲೆ ಏನು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಅದಾದಮೇಲೆ ಸ್ವಲ್ಪ ಇದನ್ನೆಲ್ಲ ಆಚೆ ನೋಡಿ ಪಾಕ ಮಾಡೋದಕ್ಕೆ ಇಡ್ತಾಯಿದ್ದೀನಿ.
ನೋಡಿ, ಇವಾಗ ನಾನು ಪಾಕ ಮಾಡೋದಕ್ಕೆ ನೀರನ್ನು ಇಡ್ತಾಯಿದ್ದೀನಿ. ಸ್ವಲ್ಪ ನೀರು ಬೆಚ್ಚಗಾದಮೇಲೆ ಒಂದೆಳೆ ಪಾಕ ಬಂದರೆ ಸಾಕು ಸ್ನೇಹಿತರೆ, ಜಾಸ್ತಿ ಏನು ಬರಬೇಕು ಅಂತ ಏನಿಲ್ಲ, ಅದು ಒಂದೆಳೆ ಬಂದರೆ ಸಾಕಾಗುತ್ತೆ. ನಿಮ್ಮ ಮನೆಗೆ ಸ್ವೀಟು ಜಾಸ್ತಿ ಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ನೀವು ತೊಗೊಬೋದು. ನಮ್ಮ ಮನೇಲಿ ನಾನು ಸ್ವೀಟ್ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ನಾನು ಇಷ್ಟನ್ನ ತೊಗೊಂಡಿದ್ದೀನಿ. ಸರಿನಾ ಸ್ನೇಹಿತರೆ? ನೀರು ಸ್ವಲ್ಪ ಕಾಯೋಷ್ಟರಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಪುಡಿ ಮಾಡ್ಕೊತೀನಿ. ನೋಡಿ ಸ್ನೇಹಿತರೆ, ಇವಾಗ ಏಲಕ್ಕಿ ಕಾಯಿನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನೀರು ಚೆನ್ನಾಗಿ ಮರಳ್ತಾ ಇದೆ. ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಬೆಲ್ಲನ ಹಾಕಬೇಕಾಗುತ್ತೆ. ನೋಡಿ ನೋಡಿ ಈ ರೀತಿ ಹಾಕಿ ನೀವು ತಳ ಕಡಿಮೆ ಪ್ರಮಾಣದಲ್ಲಿ ಉರಿನ ತುಂಬ ಕಡಿಮೆ ಇಟ್ಕೊಳ್ಳಿ, ಯಾಕಂದರೆ ಸೀದೋಗ್ಬಿಡುತ್ತೆ, ತಳ ಹಿಡಿಯೋಂಥ ಚಾನ್ಸಸ್ ಇರುತ್ತೆ. ಕೈನ ನೀವು ಚೆನ್ನಾಗಿ ಆಡಿಸ್ತಾ ಇರಬೇಕು, ಅಂದರೆ ಅದು ತಳ ಹಿಡಿದಿರೋ ಥರ ನೀವು ನೋಡ್ಕೊಬೇಕು. ನೋಡಿ, ಈ ರೀತಿ ಸ್ವಲ್ಪ ಕರಗಲಿ. ನೋಡಿ, ಈ ರೀತಿ ಅದು ಸುಮ್ಮನೆ ಒಂದು ಎಳೆ ಬಂದರೆ ಸಾಕು, ಜಾಸ್ತಿ ಏನು ಸ್ವೀಟ್ ಅಂದರೆ ಬೆಲ್ಲ ಕರಗಬೇಕು ಒಟ್ಟಿನಲ್ಲಿ. ಕರಗಿದ್ರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಕರಗ್ತಾ ಇದೆ ಬೆಲ್ಲ. ನೋಡಿ ಸಕ್ಕರೆ ಹಾಕೋದಕ್ಕೆ ಸಕ್ಕರೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ, ಬೆಲ್ಲದ ಪಾಕ ಮಾಡಿದಾಗ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ತಾಟಿ ಬೆಲ್ಲ ಅಂತ ಸಿಗುತ್ತೆ, ನೀವು ಆ ತಾಟಿ ಬೆಲ್ಲ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ಹಂತದವರೆಗೂ ನೀವು ಚೆನ್ನಾಗಿ ಒಟ್ಟಿನಲ್ಲಿ ಅದು ತಳ ಹಿಡಿದೇ ಇರೋ ಥರ ನೀವು ನೋಡ್ಕೊಬೇಕು. ಕಡಿಮೆ ಉರಿಲಿ ನೀವು ಮಾಡಬೇಕು. ಯಾಕಂದರೆ ಯಾವುದೇ ಒಂದು ನಾವು ಒಂದು ಅಡುಗೆನ ನಾವು ಮಾಡಬೇಕು ಅಂದರೆ ತಾಳ್ಮೆಯಿಂದ ಮಾಡಿದಾಗ ಮಾತ್ರ ಅದು ರುಚಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಏನಂತ ಅಂದರೆ ಕೆಲವೊಬ್ರು ಗಡಿಬಿಡಿಲಿ ಮಾಡಬೇಕು ಅಂತೇಳಿ ಉರಿನೆಲ್ಲ ಜಾಸ್ತಿ ಇಟ್ಕೊಂಡು ಮಾಡಿಬಿಡ್ತಾರೆ. ಆವಾಗ ಏನಾಗುತ್ತೆ, ಕಂಟು ಕಮ್ಟು ವಾಸನೆ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಯಾವುದೇ ಒಂದು ಅಡುಗೆನ ಮಾಡಬೇಕು ಅಂದರೆ ತಾಳ್ಮೆಯಿಂದ ಮೊದಲೇ ಎಲ್ಲ ಸಿದ್ಧತೆ ಮಾಡಿಕೊಂಡು ಮಾಡೋದ್ರಿಂದ ತುಂಬಾ ನಮಗೆ ಒಳ್ಳೆಯದಾಗುತ್ತೆ, ಮತ್ತು ರುಚಿಯಾಗೂ ಇರುತ್ತೆ, ಮತ್ತು ಸೇಫ್ಟಿಯಾಗೂ ಇರುತ್ತೆ. ಯಾಕಂದರೆ ನಾವು ಅಡುಗೆ ಮಾಡುವಾಗ ಅದನ್ನು ತರೋಕ್ಕೆ ಇದನ್ನು ತರೋಕ್ಕೆ ಅಂತ ಒಂದೊಂದು ಟೈಮ್ಗೂ ಎದ್ದು ಓಡಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಮೊದಲೇನೆ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಮೊದಲೇ ಪ್ರಿಪೇರ್ ಮಾಡಿಕೊಂಡಾಗ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನೋಡಿ ಸ್ನೇಹಿತರೆ, ಕರಗ್ತಾ ಇದೆ ನೋಡಿ, ಚೆನ್ನಾಗಿ ಪಾಕ ಒಂದೆಳೆ ಬಂದರೆ ಸಾಕು. ಸ್ನೇಹಿತರೆ ನೋಡಿ, ಈಗ ಒಂದೊಂದು ಉಕ್ಲು ಬರ್ತಾ ಇರುವಾಗ ನೀವು ಪಾಕ ಮಾಡುವಾಗ ನಾವು ಯಾವುದೇ ಒಂದು ಪಾಯಸ ಟೇಸ್ಟ್ ಬರಬೇಕು ಅಂದರೆ ನೋಡಿ ಇವಾಗ ನೋಡಿ ಸ್ನೇಹಿತರೆ, ಈಗ ಪಾಕಕ್ಕೆ ನಾನು ಇಟ್ಟಿದ್ದು ಬೆಲ್ಲದ ಪಾಕ ಎಲ್ಲ ರೆಡಿ ಆಗ್ತಿದೆ. ಸ್ವಲ್ಪ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿ ಅದು ಕುದಿ ಬರ್ತಿದೆ. ಇಂಥ ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ, ಏಲಕ್ಕಿ ಕಾಯಿನ ನೀವು ಕುಟ್ಕೊಂಡಿರ್ತೀರಲ್ಲ, ಅದನ್ನು ನೀವು ಸ್ವಲ್ಪ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸೋದ್ರಿಂದ ಪಾಕ ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಅದಕ್ಕೋಸ್ಕರನೇ ನೀವು ಪಾಕಕ್ಕೆ ಹಾಕ್ಬಿಡ್ಬೇಕು ಏಲಕ್ಕಿ ಕಾಯಿನ. ನೋಡಿ ಕಾಣಿಸ್ತಿದೆಯಾ? ನೋಡಿ, ಈಗ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಅದು ಕುದ್ದಾದಮೇಲೆ ಒಂದು ಎಳೆ ಪಾಕ ಬಂದಾದಮೇಲೆ ಅದನ್ನು ಯಾವ ರೀತಿ ಮಿಶ್ರಣ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಪಾಕ ಬರಬೇಕು. ಸ್ನೇಹಿತರೆ ನೋಡಿ, ಇವಾಗ ಚೆನ್ನಾಗಿ ಅದು ಪಾಕ ಕುದೀತಾ ಇದೆ. ಎಲ್ಲ ಕರೆಕ್ಟಾಗಿ ಬೆಲ್ಲದ ಜೊತೆ ಫುಲ್ಲು ಪಾಕ ಹೊಂದ್ಕೊಂಡಿದೆ. ಇವಾಗ ನೀವು ಏನು ಮಾಡಬೇಕು ಅಂದರೆ, ನೋಡಿ ಸ್ನೇಹಿತರೆ, ಇವಾಗ ನಿಮಗೆ ಎಷ್ಟು ಪ್ರಮಾಣದಲ್ಲಿ ನೀವು ನೀರನ್ನು ಬೇಕಾದರೆ ಮೊದಲೇ ರುಬ್ಬುವಾಗ ಬೆರೆಸ್ಕೊಂಡಿರ್ಬೇಕಾಗುತ್ತೆ. ನೋಡಿ, ಈಗ ರುಬ್ಕೊಂಡಿರೋ ಅಂಥ ಹಾಲು ಮತ್ತು ಬಾಳೆಹಣ್ಣಿನ ಮಿಶ್ರಣನ ಇದಕ್ಕೆ ನಿಧಾನಕ್ಕೆ ನೀವು ಹುಯ್ಬೇಕಾಗುತ್ತೆ. ತುಂಬ ತುಂಬ ನಿಧಾನಕ್ಕೆ ನೀವು ಹುಯ್ಬೇಕಾಗುತ್ತೆ.
ಕಾಣಿಸ್ತಿದೆಯಾ? ಈ ರೀತಿ ನೀವು ಸೇರಿಸ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಸೇರಿಸಿದ್ರಾ? ನೋಡಿ, ಈ ರೀತಿ ನೀವು ಸೇರಿಸಿದ ನಂತರ ಈ ರೀತಿ ಕೈ ಆಡಬೇಕಾಗುತ್ತೆ. ಅದು ಬೆರಿಬೇಕು ನೋಡಿ, ಈ ರೀತಿ. ನೋಡಿ ಸ್ನೇಹಿತರೆ, ಈ ಹಂತದಲ್ಲಿ ಸ್ವಲ್ಪವೇ ಸ್ವಲ್ಪ ನೀವು ಕೇಸರಿ ಹಾಕಬೇಕಾಗುತ್ತೆ. ಈಗ ಸ್ವಲ್ಪ ನೀವು ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕಬೇಕಾಗುತ್ತೆ. ನೋಡಿ, ಕಾಣಿಸ್ತಿದೆಯಾ? ನೋಡಿ, ಅರಿಶಿನ ಹಾಕಬೇಕಾಗುತ್ತೆ. ಕುಂ ಕೇಸರಿ ದಳ ಇದ್ದರೆ ಕೇಸರಿ ಹಾಕ್ಬೇಕು, ಕುಂಕುಮ ಕೇಸರಿ ಹಾಕ್ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಅರಿಶಿನ ಹಾಕಿದ್ರಿಂದ ನೀವು ಇದನ್ನು ಹಿಂಗೆ ಕೈ ಆಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಸ್ವಲ್ಪ ನಾನು ಬಾಳೆಹಣ್ಣು ನುಣ್ಣಗೆ ಅಂತ ಏನು ರುಬ್ಕೊಂಡಿಲ್ಲ ನೋಡಿ, ಬಾಯಿ ಸಿಗಲಿ ಅಂತ ಸ್ವಲ್ಪ ಹಂಗೆ ಬಿಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಜಾಸ್ತಿ ಹೊತ್ತು ಏನು ಕುದಿಸೋ ಅಂಥದ್ದು ಏನು ಅಗತ್ಯ ಇರಲ್ಲ ಸ್ನೇಹಿತರೆ. ಯಾಕಂದರೆ ಹಾಲು ಸ್ವಲ್ಪ ಒಂದು ಸ್ವಲ್ಪ ಮಟ್ಟಿಗೆ ಕುದ್ರೆ ಸಾಕು, ಒಂದು ಕುದಿ ಬಂದರೆ ಸಾಕು. ಇಲ್ಲ ನಿಮಗೆ ಜಾಸ್ತಿ ಕುದ್ದಿರೋದು ಬೇಕು, ಹಸಿ ಹಸಿ ಹಾಲು ನಾವು ಕುಡಿಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಕುದಿಸ್ಕೊಳ್ಳಿ. ಯಾಕಂದರೆ ಸೀದೋಗ್ಬಿಡುತ್ತೆ, ಆಮೇಲೆ ಕಮಟು ವಾಸನೆ ಹೊಡೆಯುತ್ತೆ. ಸರಿನಾ ಸ್ನೇಹಿತರೆ? ನೋಡಿ, ಪಾಕದ ಜೊತೆ ಫುಲ್ಲು ಬೆರ್ತೋಗ್ಬಿಡ್ಬೇಕದು. ನೋಡಿ, ಹ್ಞೂ ನೋಡಿ ಸ್ನೇಹಿತರೆ, ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಬೋದು. ಅಂದರೆ ನಿಮ್ಮ ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಥವಾ ತೆಳು ಬೇಕು ಅಂತ ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಸರಿನಾ ಸ್ನೇಹಿತರೆ? ಕುಡಿಯೋ ಥರ ಇರಬೇಕಾ ಅಥವಾ ಸ್ವಲ್ಪ ಗಟ್ಟಿ ಥರನೂ ಬೇಕು ಅಂತ ಕೆಲವೊಬ್ರು ಇಷ್ಟಪಡ್ತಾರೆ, ಆ ರೀತಿಯೂ ನೀವು ಸಹ ಮಾಡ್ಕೊಬೋದು. ನೋಡಿ ಸ್ನೇಹಿತರೆ, ಸುಮ್ಮನೆ ಒಂದೇ ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬರ್ತಿದಂಗೆ ನೀವು ಆಫ್ ಮಾಡ್ಬೋದು. ಇಲ್ಲ ಅಂದರೆ ಕೊನೆ ಪಕ್ಷ ಇಪ್ಪತ್ತು ನಿಮಿಷನಾದರೂ ಬೇಕೇ ಬೇಕು. ನೀವು ಎಷ್ಟು ತಾಳ್ಮೆಯಿಂದ ಮಾಡ್ತೀರೋ ಅಷ್ಟು ನಿಮಗೆ ರುಚಿಯಾಗಿ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿನಾ ಸ್ನೇಹಿತರೆ? ನೋಡಿ, ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ನೀವು ತುಪ್ಪ ಕೂಡ ಇದಕ್ಕೆ ಈ ಈ ಹಂತದಲ್ಲಿ ಸ್ವಲ್ಪ ತುಪ್ಪ ಕೂಡ ಬೆರೆಸ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ತುಪ್ಪ ಇದ್ರ ಜೊತೆಗೆ ಬೆರೆಸ್ತಿದ್ದೀನಿ, ಆಮೇಲೆ ಸ್ವಲ್ಪ ತುಪ್ಪನೂ ಬೆರೆಸ್ಬೇಕಾಗುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ತುಪ್ಪನೂ ಬೆರೆಸ್ತಾ ಇದ್ದೀನಿ, ಯಾಕಂದರೆ ಫ್ಲೇವರ್ ಚೆನ್ನಾಗಿರಲಿ ಅಂತ. ನೋಡಿ ಸ್ನೇಹಿತರೆ, ತುಪ್ಪ ಹಾಕ್ತಿದ್ದಂಗೆ ಅದ್ರ ಬಣ್ಣನೇ ಚೇಂಜ್ ಆಗೋಯ್ತು ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ನೋಡಿ ಸ್ನೇಹಿತರೆ, ಇವಾಗ ಕುದಿ ಬರ್ತಾ ಇದೆ. ಇವಾಗ ಕುದಿ ಬರುವಾಗ ಒಂದು ಸ್ವಲ್ಪ ಒಂದೆರಡು ಕುದಿ ಕುದ್ಬಿಟ್ರೆ ಸಾಕು ಸ್ನೇಹಿತರೆ, ಯಾಕಂದರೆ ತುಪ್ಪ ಬೇರೆ ಹಾಕಿದೀವಲ್ಲ. ಒಂದು ಐದು ನಿಮಿಷ ಒಂದು ಐದು ನಿಮಿಷ ಕುದ್ರೆ ಸಾಕು, ಅಂದರೆ ಅದೆಲ್ಲ ಬೇರ್ತು ನೋಡಿ. ನೋಡಿ ಸ್ನೇಹಿತರೆ, ಸ್ನೇಹಿತರೆ ಕಲ್ಲರು ಸ್ವಲ್ಪ ಡಮ್ಮಿ ಥರ ಕಾಣಿಸ್ತಿದೆ, ಯಾಕಂತ ಅಂದರೆ ನಾವು ಬೆಲ್ಲ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಅದು ಸ್ವಲ್ಪ ಡಮ್ಮಿ ಥರ ಕಾಣಿಸುತ್ತೆ. ನೀವು ಕಲರ್ ಚೆನ್ನಾಗಿ ಬರಬೇಕು ಅಂತ ಅಂದರೆ ನಾನು ಹೇಳಿದ್ನಲ್ಲ, ಕುಂಕುಮ ಕೇಸರಿನ ನೀವು ಬಾಳೆಹಣ್ಣು ಮತ್ತು ನೀವು ಹಾಲಲ್ಲಿ ಹಾಕಿ ರುಬ್ಬುವಾಗಲೇ ಅದನ್ನು ಹಾಕಿ ರುಬ್ಕೊಂಡಾಗ ಕಲರ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಿಮಗೆ ನೋಡೋದಕ್ಕೆ ತುಂಬ ಚೆನ್ನಾಗಿರಬೇಕು ಅಂತ ಅನ್ಸಿದ್ರೆ. ಸರಿನಾ ಸ್ನೇಹಿತರೆ, ನಾನು ಎಲ್ಲೋ ಇಟ್ಟಿದ್ದೀನಿ, ಸಿಗ್ತಾ ಇಲ್ಲ.
ಸ್ನೇಹಿತರೆ, ಇವಾಗ ನೀವು ಬೇಕಾದರೆ ಕೆಲವೊಬ್ರಿಗೆ ಹೇಳ್ತಾರೆ, ನಮಗೆ ಎಲ್ಲ ಟೈಮಲ್ಲೂ ತುಪ್ಪ ಇರೋದಿಲ್ಲ, ನಾವು ಏನು ಮಾಡೋಕ್ಕಾಗುತ್ತೆ ಒಗ್ಗರಣೆಗೆ ಅಂದರೆ ಗೋಡಂಬಿ ದ್ರಾಕ್ಷಿಗಳೆಲ್ಲ ನಾವು ತುಪ್ಪದಲ್ಲೇ ಕರ್ದು ಹಾಕ್ಬೇಕಾ ಅಂತ ಕೆಲವೊಬ್ರು ಹೇಳ್ತಾರೆ. ಪರವಾಗಿಲ್ಲ, ನಿಮಗೆ ದೇವಿಗೆ ನೀವು ಆ ಥರ ಮಾಡಬೇಕು ಅನ್ನೋ ಮನಸ್ಸಿರೋರು ಖಂಡಿತವಾಗ್ಲೂ ನೀವು ಎಣ್ಣೆಲೂ ಸಹ ನೀವು ಅದನ್ನು ಕರೆದು ಹಾಕ್ಬೋದು. ನೋಡಿ, ಇವಾಗ ನೀವು ಗೋಡಂಬಿ ಮತ್ತು ದ್ರಾಕ್ಷಿನ ನೀವು ಕರಿಬೇಕಾಗುತ್ತೆ ಎಣ್ಣೆಲಿ. ಒಂದಿಷ್ಟು ಕರಿಬೇಕು, ಜಾಸ್ತಿ ಏನಿಲ್ಲ, ಒಂದಿಷ್ಟನ್ನ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಕರಿಬೋದು. ನೋಡಿ ಸ್ನೇಹಿತರೆ, ಸ್ನೇಹಿತರೆ ನೋಡಿ ಗೋಡಂಬಿ ಸೀದೋಗುತ್ತೆ ಅಂತ ನಾನು ತುಪ್ಪ ಹಾಕಿದಾಗ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಸಾಧ್ಯವಾದಷ್ಟು ತುಪ್ಪದಲ್ಲಿ ಒಗ್ಗರಣೆ ಮಾಡಿ. ಗೋಡಂಬಿ ಮತ್ತು ದ್ರಾಕ್ಷಿಗಳನ್ನೆಲ್ಲ ತುಪ್ಪದಲ್ಲಿ ಮಾಡಿದಾಗ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಸ್ನೇಹಿತರೆ, ದ್ರಾಕ್ಷಿ ಮತ್ತು ಗೋಡಂಬಿ ಎಲ್ಲ ಈ ರೀತಿ ಉಬ್ಬಬೇಕು. ನೋಡಿ ಇಷ್ಟಿಷ್ಟು ದಪ್ಪ ನೋಡಿ, ಈ ರೀತಿ ಉಬ್ಬಿದಾಗ ನಿಮಗೆ ಅದು ಸಖತ್ತಾಗೇ ಇರುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಹ್ಞೂ ನೀವು ತೊಗೊಂಡು ಮತ್ತೆ ನೀವು ಇಲ್ಲಿ ಇಟ್ಕೊಬೇಕು. ಇವಾಗ ಅದನ್ನು ನೀವು ಸುರಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇಲ್ಲಿ ಸುರಿಬೇಕಾಗುತ್ತೆ. ಎಷ್ಟು ನೋಡಿ ಸ್ನೇಹಿತರೆ, ಎಷ್ಟು ಗಮ್ಮಂತಿದೆ ಗೊತ್ತಾ? ತುಪ್ಪದ ಫ್ಲೇವರ್ ಹಾಕಿದ್ರೆ ನಿಜವಾಗ್ಲೂ ಸೂಪರಾಗಿದೆ ಸ್ನೇಹಿತರೆ, ಮಾಡಿ. ಹ್ಞೂ ನೋಡಿ ಸ್ನೇಹಿತರೆ, ಹ್ಞೂ ಒಂದು ಐದು ನಿಮಿಷ ಗೋಡಂಬಿ ದ್ರಾಕ್ಷಿ ಹಾಕಿದಾಗ ಒಂದು ಐದು ಸೆಕೆಂಡ್ ಕುದಿಸಿ.
ನೋಡಿ ಸ್ನೇಹಿತರೆ, ಎಲ್ಲರ ಮನೇಲೂ ಎಲ್ಲದೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ರ ಮನೇಲಿ, ಬಡವ್ರ ಮನೆಯಲ್ಲೂ ಇರ್ತಾರೆ. ಕೆಲವೊಬ್ಬರು ತುಪ್ಪ ತಂದು ಒಗ್ಗರಣೆ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ನಿಮ್ಮ ಮನೇಲಿ ಏನಿದೆಯೋ ಎಣ್ಣೆ ಇದ್ದರೆ, ಅಕಸ್ಮಾತ್ ನೀವು ಎಣ್ಣೆಲೇನಾದ್ರೂ ಗೋಡಂಬಿ ದ್ರಾಕ್ಷಿ ಎಲ್ಲನೂ ನೀವು ಕರೆದಿದ್ದೆ ಆದರೆ ಒಂದು ಐದು ನಿಮಿಷ ನೀವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಯಾಕಂದರೆ ನೀವು ಚೆನ್ನಾಗಿ ಆ ಎಣ್ಣೆ ಹಾಕಿರ್ತೀರಲ್ಲ, ಅದು ಚೆನ್ನಾಗಿ ಕುದಿಬೇಕು. ಇಲ್ಲ ಅಂದರೆ ಆ ಎಣ್ಣೆಗೂ ಮತ್ತು ಗೋಡಂಬಿ ದ್ರಾಕ್ಷಿಗೂ ಬಿಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಕುದಿಸ್ಬೇಕಾಗುತ್ತೆ. ಒಂದೇ ಒಂದು ಒಂದೆರಡು ಒಂದು ಕುದಿ ಬರೋ ತನಕನ ನೀವು ಕುದಿಸಿದ್ರೆ ಸಾಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಹಂತದಲ್ಲಿ ನೋಡಿ ಇದೆಲ್ಲ ಕುದಿ ಈ ಥರ ಬಂದಾದಾಗ ನೋಡಿ ಸ್ನೇಹಿತರೆ, ಸ್ನೇಹಿತರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಷ್ಟು ಖುಷಿ ಆಗ್ತಿದೆ ಅಂತ ಅಂದರೆ ನನಗೆ ಮಾಡಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. ತುಂಬ ಚೆನ್ನಾಗಿ ಘಮ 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 ಅಂತಿದೆ ಮನೆಯೆಲ್ಲ. ನೀವು ಸಹ ಮಾಡಿ, ನಿಮಗೆ ಅನುಭವ ಆಗುತ್ತೆ. ಯಾಕಂದರೆ ನಾವು ಹೇಳ್ಬೋದಷ್ಟೇ, ಬಟ್ ಅದು ನಿಮ್ಮ ಅನುಭವಕ್ಕೆ ಬಂದಾಗಲೇ ಅದು ಗೊತ್ತಾಗೋದು. ಇಷ್ಟು ಚೆನ್ನಾಗಿ ಅಮ್ಮನವ್ರು ಯಾಕೆ ಜಾಸ್ತಿ ಇಷ್ಟಪಡ್ತಾರೆ ಅನ್ನೋದು ನನಗೆ ಇವಾಗ ಅರ್ಥ ಆಗ್ತಿದೆ. ಯಾಕಂದರೆ ಅಷ್ಟು ಟೇಸ್ಟಿಯಾಗಿದೆ ಸ್ನೇಹಿತರೆ, ನೋಡಿದ್ರೆ ಗೊತ್ತಾಗುತ್ತೆ ಆ ಪರಿಮಳ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಸ್ನೇಹಿತರೆ ನೋಡಿ, ಇವಾಗ ಇಷ್ಟಂತ ಆಗಿದೆ. ಈಗ ನೀವು ಆಫ್ ಮಾಡ್ಬೋದು ಸ್ನೇಹಿತರೆ, ಇಷ್ಟೇ.
ಸ್ನೇಹಿತರೆ, ರೆಡಿ ಆಗಿದೆ ನೋಡಿ ಸ್ನೇಹಿತರೆ. ಇವಾಗ ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಈ ಹಂತದಲ್ಲಿದೆ, ಕುಡಿಯೋ ಹಂತದಲ್ಲಿ ನೋಡಿ. ನಮಗೆ ಕುಡಿಯೋ ಹಂತದಲ್ಲಿರಲಿ ಅಂತ ನಾವಿಷ್ಟನ್ನ ಮಾಡಿದ್ದೀವಿ ನೋಡಿ ಸ್ನೇಹಿತರೆ, ರೆಡಿ ಆಗಿದೆ. ನೋಡಿ ಸ್ನೇಹಿತರೆ, ಆಫ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ ಇವಾಗ. ಹ್ಞೂ ಮುಗೀತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ನೋಡಿ ಸ್ನೇಹಿತರೆ. ಫೈನಲ್ ಆಗಿ ಕದಳಿ ರಸದ ಪಾಯಸ ರೆಡಿಯಾಗಿದೆ ಮಹಾಲಕ್ಷ್ಮಿಗೆ ಮತ್ತು ಗಣೇಶ ಅವ್ರಿಗೆ. ನೀವು ಖಂಡಿತವಾಗ್ಲೂ ನೀವು ಅಕ್ಷಯ ತೃತೀಯ ದಿನ ಮಂಗಳವಾರ ಟೈಮ್ಗಳಲ್ಲಿ, ಶುಕ್ರವಾರ ಸಮಯಗಳಲ್ಲಿ ಖಂಡಿತವಾಗ್ಲೂ ನೀವು ಮಹಾಲಕ್ಷ್ಮಿಗೆ ಈ ರೀತಿ ಪಾಯಸನ ಮಾಡಿಡಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಫೈನಲ್ ಆಗಿ ನಾನು ಮಾಡಿದ್ದೀನಿ ಕದಳಿ ರಸದ ಪಾಯಸ. ನೋಡಿ ಎಷ್ಟು ಘಮ ಘಮ ಅಂತಿದೆ, ತುಂಬ ಚೆನ್ನಾಗಿ ಬಂದಿದೆ ಅಮ್ಮನವ್ರಿಗೆ. ಖಂಡಿತವಾಗ್ಲೂ ನೀವು ಕೂಡ ಮಾಡಿಕೊಡಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾವುದೇ ಒಂದು ಅಡುಗೆನ ನಾವು ಮಾಡಬೇಕು ಅಂದರೆ ತಾಳ್ಮೆಯನ್ನು ಮಾಡಿದಾಗ ಮಾತ್ರ ಅದ್ರ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ನನ್ನ ಕಥೆಯಲ್ಲಿ ಹೇಳಿದ ಥರನೇ ಅಮ್ಮ ಮಹಾಲಕ್ಷ್ಮಿಗೆ ಗಣೇಶನಿಗೆ ತುಂಬ ಇಷ್ಟ ಆಗುವಂಥ ಪಾಯಸ ಖಂಡಿತವಾಗ್ಲೂ ಮಾಡಿ. ನಿಮ್ಮ ಮನೇಲಿ ಸದಾ ಕಾಲ ಮಹಾಲಕ್ಷ್ಮಿ ಮತ್ತು ಗಣೇಶ ಇರಬೇಕು ಅನ್ನೋ ಆಸೆ ನಿಮಗೂ ಇದ್ದರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ. ನಿಮ್ಮ ಮನೇಲಿ ಮಾಡಿದಾಗ ಯಾವ ರೀತಿ ರುಚಿ ಬಂತು ಅಂತ ನನಗೆ ಒಂದು ಕಮೆಂಟ್ಸಲ್ಲಿ ತಿಳಿಸ್ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.